ದಾವಣಗೆರೆ ನಗರದಲ್ಲಿ ಡಿಸೆಂಬರ್ 23 ಮತ್ತು 24ರಂದು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ವತಿಯಿಂದ ನಡೆಯುವ 24ನೇ ಮಹಾ ಅಧಿವೇಶನಕ್ಕೆ ಬರುವ ಸಮಾಜದ ಬಂಧುಗಳಿಗೆ ಹೃತ್ಪೂರ್ವಕ ಸ್ವಾಗತ. ಸ್ವಾಗತ ಕೋರುವವರು ಕೆಬಿ ಕೊಟ್ರೇಶ್, ದಾವಣಗೆರೆ ಲೋಕಸಭೆ ಬಿಜೆಪಿ ಟಿಕೆಟ್ ಆಕಾಂಕ್ಷಿ.
ದಾವಣಗೆರೆಯಲ್ಲಿ 24ನೆಯ ಅಖಿಲ ಭಾರತೀಯ ವೀರಶೈವ ಲಿಂಗಾಯತರ ಮಹಾಸಭೆಯನ್ನ ಹಮ್ಮಿಕೊಂಡಿರೋದು ಬಹಳ ನಮ್ಮ ಅದೃಷ್ಟ ಅನ್ಕೊಂತೀನಿ. ಮತ್ತು ಮುಖ್ಯವಾಗಿ 60 ವರ್ಷದ ಮೇಲೆ ನಮ್ಮ ದಾವಣಗೆರೆಯಲ್ಲಿ ನಡೀತಾ ಇದೆ. ನಮ್ಮ ಸಮಾಜದ ಎಲ್ಲ ಬಂಧುಗಳು ಈ ಒಂದು ಅಧಿವೇಶನದಲ್ಲಿ ಪಾಲ್ಗೊಂಡು ಯಶಸ್ವಿ ಮಾಡಬೇಕು ಅಂತ ನಾನು ತಮ್ಮಲ್ಲಿ ಕಳಕಳಿಯಿಂದ ಕೋರ್ತೇನೆ. ಮತ್ತು ಮುಖ್ಯವಾಗಿ ಅಧಿವೇಶನದಿಂದ ಸಾಕಷ್ಟು ನಮ್ಮ ಧರ್ಮದ ವಿಚಾರಗಳನ್ನ ನಮ್ಮ ಪ್ರಪಂಚಕ್ಕೆ ತೋರಿಸಿಕೊಡುವ ಮುಖಾಂತರ ಮತ್ತು ನಮ್ಮ ಪ್ರತಿಯೊಂದು ಸಬ್ಜಾತಿಗಳು ಏನು ವೀರಶೈವ ಮತ್ತು ಲಿಂಗಾಯತರ ಒಂದುಗೂಡಿಸುವ ಒಂದು ಸಂಪ್ರದಾಯ, ಅದರಲ್ಲಿ ಈ ಅಧಿವೇಶನ ಯಶಸ್ವಿಯಾಗಲಿ ಅಂತ ನಾನು ಈ ಸಮಯದಲ್ಲಿ ಹಾರೈಸ್ತೇನೆ. ಮತ್ತು ಇದು ಮುಖ್ಯವಾಗಿ ಬಹಳ ಒಂದು ಉತ್ಸಾಹದಿಂದ ನಮ್ಮ ಯುವಕರು, ನಮ್ಮ ಅಧಿವೇಶನದ ಮಹಾಸಭಾದ ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳು, ಉಪಾಧ್ಯಕ್ಷರು ಎಲ್ಲರೂ ಸೇರಿ ಬಹಳ ಒಂದು ಅತ್ಯುತ್ತಮವಾಗಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಇದು ಯಶಸ್ವಿ ಮಾಡಲಿಕ್ಕೆ ತಾವೆಲ್ಲರೂ ಕೈ ಜೋಡಿಸಿ, ನಮ್ಮ ದಾವಣಗೆರೆ ಜನತೆನೂ ಈ ಭಾಗದಲ್ಲಿ ಕೈ ಜೋಡಿಸಿ ಇದು ಯಶಸ್ವಿ ಆಗಲಿ ಅಂತ ನಾನು ಮತ್ತೊಮ್ಮೆ ಹಾರೈಸ್ತೇನೆ.
ದಾವಣಗೆರೆ ನಗರದಲ್ಲಿ ಡಿಸೆಂಬರ್ 23 ಮತ್ತು 24ರಂದು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ವತಿಯಿಂದ ನಡೆಯುವ 24ನೇ ಮಹಾ ಅಧಿವೇಶನಕ್ಕೆ ಬರುವ ಸಮಾಜದ ಬಂಧುಗಳಿಗೆ ಹೃತ್ಪೂರ್ವಕ ಸ್ವಾಗತ. ಸ್ವಾಗತ ಕೋರುವವರು ಎಂಜಿ ಶಶಿಕಲಾ ಮೂರ್ತಿ ನಲ್ಕುದುರೆ, ವೀರಶೈವ ಮಹಾಸಭಾ ರಾಜ್ಯ ಘಟಕದ ಕಾರ್ಯಕಾರಿ ಸಮಿತಿಯ ನಿರ್ದೇಶಕಿ.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.